ಏನಾಗ್ತದೆ ನಿಮಗೆ? ಹಾ, joint pain ಯಾವಾಗಿಂದ?
Joint pain three months ಆಯಿತು.
ಓಕೆ, ಫೈನಲ್ ಏನೇನು ಪ್ರಾಬ್ಲಮ್?
ಸ್ಪೈನಲ್ ಪ್ರಾಬ್ಲಮ್ ಇದೆ. ಸ್ಪೈನಲ್ ಅದು ಒಂದು back pain, severe back pain.
ಅದು ಏನು ಪ್ರಾಬ್ಲಮ್?
ರಾತ್ರಿ ಮಲ್
ಈಗ ಸಹ ಉಂಟಾ? ಓಕೆ ಓಕೆ, ಟ್ರೀಟ್ಮೆಂಟಲ್ಲಿದ್ದೀರಾ?
ಟ್ರೀಟ್ಮೆಂಟ್ ಅಂದರೆ pain ಕಿಲ್ಲರ್ಸ್ ಎಲ್ಲ ಹೀಗೆ ತಗೊಂಡು.
ತಗೊಳ್ತಾ ಇದ್ದೀರಾ? Okay okay,
varicose vane full ಇದೆ. ಕಾಲು numbness, head from head to ಟೋವರೆಗೂ ನಮ್ನೆಸ್ ಆಗುತ್ತೆ ನೈಟ್.
ಹಾಂ, Okay okay. ಈಗ ಯೇಸು ನಿಮ್ಮನ್ನು ಬಿ ಇದರಿಂದ ಬಿಡುಗಡೆ ಮಾಡ್ತಾ ನಂಬ್ತೀರಾ ಈಗಲೇ?
ಎಸ್ ಎಸ್ ಹಾಂ, ಶೈನಿ.
ರೈಟ್ ನಾವು? ಓಕೆ ಓಕೆ. ನಿಮ್ಮ ಹೆಸರು? ಶೈನಿ. ಓಕೆ. ತಂದೆಯಾದ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ನಿನ್ನ ಪಾದ ಪೀಠಕ್ಕೆ ಬಂದಿದ್ದೇನೆ. ಈ ಸಹೋದರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ, ಇವರ ಮೇಲೆ ಕನಿಕರ ತೋರಿಸಬೇಕಾಗಿ ಕೇಳ್ಕೊಳ್ತಾನೆ. ಮತ್ತೆ ಹನ್ನೊಂದು ಇಪ್ಪತ್ತೆಂಟು ಹೇಳ್ತದೆ, ಎಲೆ ಕಷ್ಟಪಡುವವರೇ, ಹೊರೆಯನ್ನು ಹೊರುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ ಅಂತ ವಾಗ್ದಾನ ಮಾಡಿದಂತ ದೇವರು ನೀನು ಸ್ವಾಮಿ. ಕರ್ತನೆ, ಈ ತಾಯಿಯ ಮೇಲೆ ಮನ ಮರುಗಬೇಕೆಂಬುದ ಕರ್ತನೆ ಕೇಳ್ಕೊಳ್ತಾ ಇದ್ದೇನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ದೂರಾಗಿ ಓಡುವ ರೋಗಾತ್ಮ ಶಕ್ತಿ ಬಿಟ್ಟು ಹೋಗಲಿ. ಒಂದು ಕೊರಿಂಥ ಮೂರು ಹದಿನಾರು ಹೇಳ್ತದೆ, ಇವರ ಶರೀರ ಪವಿತ್ರಾತ್ಮರ ಗರ್ಭಗುಡಿಯಾಗದೆ ಯಾವ ರೋಗಾತ್ಮಕ್ಕೂ, ಯಾವ ಅಶುದ್ಧಾತ್ಮಕ್ಕೂ, ಯಾವ ದುರಾತ್ಮಕ್ಕೂ, ಯಾವ ಮಂತ್ರವಾದ ಶಕ್ತಿಗೂ ಇವರ ಶರೀರದ ಮೇಲೆ ಅವಕಾಶ ಇಲ್ಲ. ತ್ರಿಯೇಕ ದೇವರೇ, ನೀನು ಇವರ ಒಳಗಡೆ ವಾಸ ಮಾಡ್ತಾ ಇರುವುದಕ್ಕಾಗಿ ನಿನಗೆ ವಂದನೆ ಹೇಳ್ತಾ ಇದ್ದಾನೆ. ವಿಮೋಚನಗಳ ಹದಿನೈದು ಇಪ್ಪತ್ತಾರು ಪ್ರಕಾರ ನೀವು ಇವರ ರಾಪ ಆಗಿದ್ದಿ, ಇವರ ರಾಪನಾದ ಆರೋಗ್ಯದ ದೇವರಿಗೂ ಇವರ ಒಳಗಡೆ ವಾಸ ಮಾಡ್ತಿರುವುದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತೇನೆ. ರೋಗ ವ್ಯಾಧಿ ದುರಾತ್ಮಗಳ ಅಧಿಕಾರ ಕೊಟ್ಟಿದೆಯಪ್ಪ. ಇವರ ಸೊಂಟದ ಮೇಲೆ ಓಡುವಂತ ಆ ರೋಗಾತ್ಮ ಶಕ್ತಿ, ಇವರ ಸ್ಪೈನಲ್ ಮೇಲೆ ಓಡುವಂತ ಆ ರೋಗಾತ್ಮ ಶಕ್ತಿ, ಇವರ ಕಾಲಿನ ಗಂಟುಗಳ ಮೇಲೆ ಓಡುವಂತ ಆ ರೋಗಾತ್ಮ ಶಕ್ತಿಯನ್ನು ನಜರೇತಿನ ಯೇಸು ನಾಮದಲ್ಲಿ ಇವರ ಆತ್ಮ ಪ್ರಾಣ ಶರೀರದಿಂದ ಡಿಸ್ಕನೆಕ್ಟ್ ಮಾಡ್ತಾನೆ. ಎಲ್ಲ ನಮ್ನೆಸ್ಗಳು ಬಿಟ್ಟು ಹೋಗಲಿ, ಎಲ್ಲ ವೇದನೆಗಳು ಬಿಟ್ಟು ಹೋಗಲಿ, ಫ್ರೀ ಆಗಲಿ ಯೇಸು ನಾಮದಲ್ಲಿ. Name of Jesus, name of Jesus. ಸೌಖ್ಯ ರಿಲೀಸ್ ಮಾಡ್ತಾನೆ ಯೇಸುವಿನ ನಾಮದಲ್ಲಿ, ಸೌಖ್ಯ ರಿಲೀಸ್ ಮಾಡ್ತಾನೆ. ಮಾರ್ಕ ಹದಿನಾರು ಹದಿನೇಳು ಹದಿನೆಂಟು ವಾಕ್ಯ ನೆರವೇರಲಿ. In the name of Jesus free ಆಗಲಿ. One Peter two twenty four. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರಿ ಸೈನ್ಯವರಿಗೆ ಸೌಖ್ಯವಾಯಿತು.
Amen.
ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರಿ ಸೌ ಸೈನ್ಯವರಿಗೆ ಸೌಖ್ಯವಾಯಿತು.
Amen. Amen.
ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರಿ ಸೈನ್ಯವರಿಗೆ ಗುಣವಾಯಿತು. ಈ ಕ್ಷಣದಿಂದ ಫ್ರೀ ಆಗಲಿ ಯೇಸು ನಾಮದಲ್ಲಿ.
Amen. Amen. Yes, Jesus.
ಆಮೇನ್. ಈಗ ನೋಡಿ ಅಕ್ಕ, ಚೆಕ್ ಮಾಡಿ, ಚೆಕ್ ಮಾಡಿ, ಬಗ್ಗೆ ನೋಡಿ.
Body ಸ್ವಲ್ಪ ವೆಯ್ಟ್ಲೆಸ್ ಆದಾಗ.
ಆಮೇನ್. ಅಲ್ಲಲ್ಲೂಯ್ಯ. ಯಾರು ಗುಣ ಗುಣ ಆಯ್ತಲ್ಲ? ಯಾರು ಮುಟ್ಟಿದ್ದು?
Jesus Christ.
Hallelujah, glory.